ಯಕ್ಷಗಾನ ಸಮಗ್ರ ಕಲೆ ಯಲಗುಪ್ಪ ಸುಬ್ರಹ್ಮಣ್ಯ ಯಕ್ಷರಂಗದ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಿದ ಮೇರು ಕಲಾವಿದ ಎಂದು ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ನುಡಿದರು. ಹೊನ್ನಾವರ ಪಟ್ಟಣದ ಮೂಡಗಣಪತಿ ದೇವಸ್ಥಾನದ ಸಭಾಭವನದಲ್ಲಿ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅಭಿನಂದನಾ ಸಮಿತಿ ವತಿಯಿಂದ ಭಾನುವಾರ ನಡೆದ ಯಲಗುಪ್ಪ ಯಕ್ಷಾರ್ಚನೆ ಯಕ್ಷಗಾನ ಕಲಾವಿದ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅವರ ಅಭಿನಂದನೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಯಕ್ಷಗಾನ ನಮ್ಮ ಪರಂಪರೆ, ಸಂಸ್ಕೃತಿಯನ್ನು ಉಳಿಸುವ ಕಲೆ. ಯಕ್ಷಗಾನ ಉಳಿಯಬೇಕು, ಉಳಿಸಬೇಕು ಎಂದು ನುಡಿದರು.
ಇದ್ರೂ ಪರವಾಗಿಲ್ಲ, ಆದರೆ ಸರಿಯಾದ ಅವಕಾಶವನ್ನು ಯಕ್ಷಗಾನಕ್ಕೆ ನೀಡಬೇಕು. ಇವತ್ತು ಕಲಾವಿದರಿಗೆ, ಕಲಾವಿದರ ಜೀವನಕ್ಕೆ ಪೂರಕವಾದಂತಹ ಈ ಕಲೆ ಪ್ರದರ್ಶನಗೊಳ್ಳಬೇಕಿದ್ರೆ ಅದು ಹತ್ತು ಗಂಟೆ ಒಳಗೆ ಅದು ಮುಗಿಬೇಕು ಅಂತ ಒಂದು ನಿಬಂಧನೆಯನ್ನು ಸರ್ಕಾರ ಇವತ್ತು ನಿಬಂಧನೆಗೆ ಈ ಕಲೆಯನ್ನು ಒಳಪಡಿಸ್ತಾ ಇದೆ. ಆದರೆ ಬಹುಶಃ ಕಲಾವಿದರ ಜೀವನಕ್ಕೆ ಮಾರಕವಾದಂತಹ ಹಲವಷ್ಟು ವ್ಯವಸ್ಥೆಗಳು ಇವತ್ತು ಮಧ್ಯರಾತ್ರಿಯವರೆಗೆ ಕೂಡ ನಮ್ಮ ರಾಜ್ಯದಲ್ಲಿ ವ್ಯವಹರಿಸ್ತಾ ಇದೆ ಅನ್ನೋದು ನಮಗೆ ಅದು ಖೇದಕರ ಸಂಗತಿ. ಹಾಗಿರುವಾಗ ನಮ್ಮ ಸರ್ಕಾರಗಳು ಇಂತಹ ಕಲೆಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದರೆ ಮತ್ತು ಅದಕ್ಕೆ ಹೆಚ್ಚಿನ ಅವಕಾಶವನ್ನು ನೀಡಿದರೆ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಲಿಕ್ಕೂ ಅದು ಕಾರಣ ಆಗ್ತದೆ. ಈ ಕರಾವಳಿಯಾದ್ಯಂತ ನಮ್ಮ ಜನರಲ್ಲಿ ಸಂಸ್ಕಾರವನ್ನು ಬಿತ್ತಿದಂತಹ ಕಲೆ ಯಕ್ಷಗಾನ. ಯಕ್ಷಗಾನ ಎಲ್ಲೆಲ್ಲಿ ಬಹಳಷ್ಟು ಪ್ರದರ್ಶಿಸಲ್ಪಡ್ತದೆ ನೀವು ನೋಡಿ, ಅಲ್ಲಿ ವೃದ್ಧಾಶ್ರಮಗಳು ಪ್ರವರ್ತಿಸುವುದು ಬಹಳಷ್ಟು ಕಡಿಮೆ. ಅಂದರೆ ಈಗಿನ ಯುವಜನಾಂಗಕ್ಕೆ ಅಂತ ಒಂದು ಸಂದೇಶವನ್ನು ಕೂಡ ಯಕ್ಷಗಾನ ನೀಡ್ತಾ ಇದೆ. ನಾನು ಒಂದು ಉದಾಹರಣೆಯಾಗಿ ಇದನ್ನು ಹೇಳೋದು. ರಾಮಾಯಣದ ಪ್ರಸಂಗವನ್ನು ನೋಡಿದರೆ ಖಂಡಿತವಾಗಿಯೂ ಮಕ್ಕಳು ಅವರ ತಂದೆ ತಾಯಿಗಳನ್ನು ಆ ರೀತಿಯಲ್ಲಿ ನೋಡಿಕೊಳ್ಳುವಂಥ ಒಂದು ಸಂದೇಶ ಅದರಲ್ಲಿದೆ. ಆ ರೀತಿಯಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆಯ ಸಂದೇಶಗಳನ್ನು ನಮ್ಮ ಯಕ್ಷಗಾನ ಕರಾವಳಿಯಾದ್ಯಂತ ನಮ್ಮ ಜನರಿಗೆ ಅದು ನೀಡ್ತಾ ಬಂದಿದೆ. ಅಂತಹ ಕಲೆಯನ್ನು ಉಳಿಸಿಕೊಂಡ್ರೆ, ಅಂತಹ ಕಲೆಯನ್ನು ಬೆಳೆಸಿದ್ರೆ, ಅಂತಹ ಕಲೆಗಳಿಗೆ ಇನ್ನಷ್ಟು ಹೆಚ್ಚಿನ ಸಹಕಾರವನ್ನು ಕೊಟ್ಟರೆ ಒಂದು ಒಳ್ಳೆ ಸ್ವಾಸ್ಥ್ಯ ಸಮಾಜ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅದು ನಿರ್ಮಾಣ ಆಗಲಿಕ್ಕೆ ಕಾರಣ ಆಗ್ತದೆ.
ಚಲನಚಿತ್ರ ನಟಿ ಪೂಜಾ ಗಾಂಧಿ ಮಾತನಾಡಿ, ಸುಬ್ರಹ್ಮಣ್ಯ ಹೆಗಡೆ ಅವರ ಯಕ್ಷಗಾನ ನೃತ್ಯ ನೋಡಿದೆ, ನನ್ನನ್ನು ಮಂತ್ರಮುಗ್ಧವನ್ನಾಗಿ ಮಾಡಿತು ಎಂದರು. ಯಕ್ಷಗಾನ ಈ ನಾಡಿನ ಕಲೆ, ವಿಶ್ವ ದರ್ಜೆಗೇರಿದ ಕಲೆ, ನಮ್ಮ ಭಾಷೆ ಸಂಸ್ಕೃತಿ ಉಳಿಸುವ ಕಲೆ ಎಂದು ಬಣ್ಣಿಸಿದರು. ಕನ್ನಡ ಉತ್ಸವ ಎಂದು ಒಂದು ತಿಂಗಳಿಗೆ ಮೀಸಲಾಗದೆ ವರ್ಷವಿಡೀ ನಡೆಯಬೇಕು ಎಂದ ಅವರು, ಕನ್ನಡವನ್ನು ಹೆಚ್ಚು ಮಾತನಾಡಿ ಕನ್ನಡವನ್ನು ಉಳಿಸಬೇಕು ಎಂದರು.
ಮುಖ ನೋಡ್ಬೇಕಾ, ಅವ್ರ ಸೌಂದರ್ಯ ನೋಡ್ಬೇಕಾ, ಅವರ ನೃತ್ಯ ನೋಡ್ಬೇಕಾ, ಹಾಡು ಕೇಳ್ಬೇಕಾ ಅಂದ್ರೆ ಒಂಥರ ಮೆಸ್ಮರೈಸಿಂಗ್ ಅಂದ್ರೆ ಮಂತ್ರ ಮಂತ್ರ ಮುಕ್ತದ ಮಂತ್ರ ಮುಗ್ಧದ ಪರ್ಫಾರ್ಮೆನ್ಸ್ ಇತ್ತು. ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಈ ಇವತ್ತು ಏನ್ ಮೂವತ್ತೈದು ವರ್ಷ ನಂತರ ಇವ್ರಿಗೆ ಅಭಿನಂದನೆ ಒಂದು ಸಮಾರಂಭ ಇವತ್ತು ನಡೀತಾ ಇದೆ. ನನಗೆ ನನ್ನ ಸೌಭಾಗ್ಯ, ನಾನು ಕೂಡ ಇದರಲ್ಲಿ ಭಾಗವಹಿಸೋಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ. ನಾನು ಒಂದೇ ಒಂದು ಹೇಳಬೇಕು ಅಂದ್ರೆ, ಯಕ್ಷಗಾನ ಆ, ಯಕ್ಷ ಯಕ್ಷಗಾನ ಅತ್ಯಂತ ಪ್ರಾಚೀನ ಕಲೆ, ಈ ನೆಲದ ಕಲೆ, ಈ ನಾಡಿನ ಕಲೆ, ನಮ್ಮ ಹೆಮ್ಮೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಕ್ಷಗಾನ ಹಸಿವು, ಬೇಟೆ, ಮೋಹವನ್ನು ಮೀರಿ ಹೇಗೆ ಪ್ರೀತಿ ಭಕ್ತಿಯ ಮೂಲಕ ಭಗವಂತವನ್ನ ಮುಟ್ಟಬಹುದು ಅನ್ನೋ ಒಂದು ಕ್ಯಾನ್ವಾಸ್ ಸಾಗೋ ಕಲಾವಿದ ಕಲಾ ವಿಭಾಗ ಅಂತ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಇಲ್ಲಿ ನೃತ್ಯ, ಹಾಡು, ಅಭಿನಯ, ಸಂಗೀತ, ಕತೆ ಎಲ್ಲ ಸೇರಿ ನಮಗೆ ಮನೋರಂಜನೆ ಜೊತೆಗೆ ಚಿಂತನೆ ಮಾಡೋಕೆ ಕೂಡ ಒಂದು ಆ, ಅವಕಾಶ ಕೊಡುತ್ತೆ. ಇಲ್ಲಿ ಪ್ರಕೃತಿಯ ಸೌಂದರ್ಯ ಇದೆ, ಮನುಷ್ಯನ ವಿಕೃತಿ ಇದೆ, ಹಾಗೇನೆ ನಮ್ಮನ್ನ ಭಗವಂತ ಕಡೆ ಒಂದು ದಾರಿ ಕೂಡ ತೋರ್ಸೋಕೆ ಒಂದು ಮಾರ್ಗ ಸಿಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಟಿ ಶ್ಯಾಮ್ ಭಟ್ ಮಾತನಾಡಿ, ಸುಬ್ರಹ್ಮಣ್ಯ ಹೆಗಡೆ ಕಲಾ ನೈಪುಣ್ಯತೆ, ಪೌರಾಣಿಕ ಜ್ಞಾನ ಹೊಂದಿದ ಕಲಾವಿದ ಎಂದರು. ಯಕ್ಷಗಾನ ಕಲಾವಿದ ಸುಬ್ರಹ್ಮಣ್ಯ ಹೆಗಡೆ ಅವರನ್ನು ದಂಪತಿ ಸಮೇತ ಸನ್ಮಾನಿಸಲಾಯಿತು. ಸುಬ್ರಹ್ಮಣ್ಯ ಹೆಗಡೆ ಅವರಿಗೆ ಐದು ಲಕ್ಷ ರೂಪಾಯಿಗಳ ಮೊತ್ತದ ಕಲಾ ಕಾಣಿಕೆಯನ್ನು ಅರ್ಪಿಸಲಾಯಿತು. ಪ್ರೊಫೆಸರ್ ಪವನ್ ಕುಮಾರ್ ಕೆರೆ ಅಭಿನಂದನಾ ನುಡಿಗಳನ್ನಾಡಿ, ಸುಬ್ರಹ್ಮಣ್ಯ ಹೆಗಡೆ ಅವರು ಪೋಷಿಸಿಕೊಂಡು ಬಂದ ಸ್ತ್ರೀ ಪಾತ್ರದ ದಾಖಲೀಕರಣ ಆಗಬೇಕು ಎಂದರು. ಸನ್ಮಾನ ಸ್ವೀಕರಿಸಿದ ಸುಬ್ರಹ್ಮಣ್ಯ ಹೆಗಡೆ ತನ್ನ ಯಕ್ಷ ಜೀವನದಲ್ಲಿ ಪ್ರೋತ್ಸಾಹ ನೀಡಿದವರನ್ನು ಸ್ಮರಿಸಿ ಮಾತನಾಡಿ, ಎಲ್ಲರ ಆಶೀರ್ವಾದದ ಫಲ ತನ್ನನ್ನು ಬೆಳೆಸಿದೆ ಎಂದರು.
ನನ್ನ ತಮ್ಮ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ, ಗಜಾನ ಹೆಗಡೆ ಗುಡ್ಡೆಬಾಗಿಲು ಗಜು, ಅವ ಅವನ ಒಬ್ ಒಬ್ಬನ ಪ್ರಯತ್ನ ಅಂತಲ್ಲ, ಅವನೊಬ್ಬನ ಕಲ್ಪನೆ ಇಂಥದ್ದೊಂದು ಕಾರ್ಯ ಆಗಬೇಕು. ಸಾಧಾರಣ ಒಂದು ಐದು ವರ್ಷದಿಂದ ನನ್ನಲ್ಲಿ ಹೇಳ್ತಾ ಇದ್ದ, ಸುಮಣ ಒಂದು ಕಾರ್ಯಕ್ರಮ ಮಾಡಿ, ಸುಮಣ ಒಂದು ಕಾರ್ಯಕ್ರಮ ಮಾಡಿ. ನಾನೇ ತಡೆ ಹಾಕ್ತಾ ಇದ್ದೆ. ಆದರೆ ಈ ಸಾರಿ ಅದೇನೋ ಯೋಗ ಯೋಗ. ಕಳೆದ ಸಾರಿ ನಾನು ಚಾತುರ್ಮಾಸದ ಸಂದರ್ಭಕ್ಕೆ ಎಡನೀರು ಮಠಕ್ಕೆ ಹೋದವಾಗ, ಎಡನೀರು ಮಠ ನಮ್ಮೊಂದು ರೀತಿ ತವರು ಮನೆ ಇದ್ದಾಗೆ, ಅಲ್ಲಿಂದ ಬರುವಾಗ ಭಾಳ ಬೇಸರ ಆಗ್ತದೆ ನನಗೆ. ಯಾಕಂದರೆ ಸ್ವಾಮಿಗಳು ನಮ್ಮನ್ನು ಕಲಿಸಿಕೊಡುವ ರೀತಿ ಹಾಗೆ, ತಾಯಿ ಮಕ್ಕಳನ್ನು ಕಲಿಸಿಕೊಡ್ತಾರೆ ಹಾಗೆ, ಅಷ್ಟು ಪ್ರೀತಿ. ಹಾಗೆ ಅಲ್ಲಿ ಹೋದಾಗ ಹೇಳಿದೆ, ಒಂದು ಕಾರ್ಯಕ್ರಮ ಆಗೋದಿದೆ, ನೀವು ಬರಬೇಕು ಅಂತ. ಒಂದು ಕಾರ್ಯಕ್ರಮ ಆಗ್ತದೆ, ನಾ ಬರ್ತೇನೆ ಅಂತ ಹೇಳಿಬಿಟ್ರು. ಗುರು ವಾಕ್ಯ ಹೇಗಿರ್ತದೆ ಎನ್ನುವುದಕ್ಕೆ ಸಾಕ್ಷಿ. ಪೂಜೆ ಮಾಡಿ ನಾನು ಇಲ್ಲಿದ್ದು ನಿನ್ನ ಕಾರ್ಯಕ್ರಮಕ್ಕೆ ಬರ್ತೇನೆ, ಒಳ್ಳೇದಾಗ್ತದೆ ಅಂತ ನನಗೆ ಆಶೀರ್ವದಿಸಿದ್ರು. ಬಹುಶಃ ಆ ಆಶೀರ್ವಾದದ ಫಲ ಇದು ಅಂತ ಭಾವಿಸ್ತಾ ಇದ್ದೇನೆ ನಾನು. ಹಾಗೆ ಅದರ ಜೊತೆಗೆ ಈ ವೇದಿಕೆಯಲ್ಲಿ ಕೆಲವರಿಗೆ ಪ್ರೆಸೆಂಟೇಷನ್ ಹೇಳಬೇಕಾದ ನನ್ನ ಕರ್ತವ್ಯ.
ನಾನು ಬಡಗುತಿಟ್ಟಿನಲ್ಲಿ.
ಅಭಿನಂದನಾ ಸಮಿತಿ ಅಧ್ಯಕ್ಷ ರಾಜೇಶ್ ಭಂಡಾರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಯಲಗುಪ್ಪಾ ಸುಬ್ರಹ್ಮಣ್ಯ ಹೆಗಡೆ ಮೂವತ್ತೈದು ವರ್ಷಗಳ ಸುದೀರ್ಘ ಕಾಲದಿಂದ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಶಿವಾನಂದ ಹೆಗಡೆ ಕಡ್ತೋಕ, ಹಿರಿಯ ಪತ್ರಕರ್ತ ರವೀಂದ್ರ ಭಟ್ ಐನಕೈ, ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ನಾಯ್ಕ್ ಕುಮಟಾ, ಯಕ್ಷಗಾನ ಅಕಾಡೆಮಿ ಸದಸ್ಯ ವಿದ್ಯಾಧರ ಚಲವಳ್ಳಿ, ಜ್ಯೋತಿಷಿ ಅನಂತಣ್ಣ ಗಂಗೆ ಹಿರೇಮನೆ, ನಾಗರಾಜ್ ನಾಯಕ್ ಅಂಕೋಲ, ಉದ್ಯಮಿ ಕೃಷ್ಣಮೂರ್ತಿ ಮುಂಜೂರು ಮಾರಣಕಟ್ಟೆ ಮಾತನಾಡಿದರು. ವೇದಿಕೆಯಲ್ಲಿ ಡಾಕ್ಟರ್ ಪ್ರಕಾಶ್ ನಾಯ್ಕ್, ಶ್ರೀಕಾಂತ್ ಮೊಗೇರ್ ಮತ್ತಿತರರು ಉಪಸ್ಥಿತರಿದ್ದರು. ನಟ ರಮೇಶ್ ಅರವಿಂದ್ ಅವರ ಶುಭಾಶಯಗಳ ವಿಡಿಯೋ ಪ್ರದರ್ಶಿಸಲಾಯಿತು. ನಾಗರಾಜ್ ಹೆಗಡೆ ಕಾಸ್ಕಂಡ ಕಾರ್ಯಕ್ರಮ ನಿರ್ವಹಿಸಿದರು. ಕಾರ್ಯಕ್ರಮದ ಅಂಗವಾಗಿ ಖ್ಯಾತ ಯಕ್ಷಗಾನ ಕಲಾವಿದರಿಂದ ಯಕ್ಷಗಾನ ಪ್ರದರ್ಶನ ನಡೆಯಿತು.